ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್. ಹೃದಯ ಮನುಷ್ಯನಿಗೆ ಅತಿ ಮುಖ್ಯವಾದ ಅಂಗವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತದ ಸಂಖ್ಯೆ ಹೆಚ್ಚಾಗುತ್ತಿದೆ. ಹೆಚ್ಚಾಗುತ್ತಿರುವ ಹೃದಯಾಘಾತಕ್ಕೆ ಕಾರಣಗಳು ಮತ್ತು ತಡೆಗಟ್ಟಲು ಇರುವ ಮಾರ್ಗಗಳ ಬಗ್ಗೆ ಜನತೆಯಲ್ಲಿ ಜಾಗೃತಿ ಮೂಡಿಸುವುದು ಅವಶ್ಯಕವಾಗಿದೆ. ಈ ನಿಟ್ಟಿನಲ್ಲಿ ಬೆಟ್ಟದೂರು ಆಸ್ಪತ್ರೆಯ ವೈದ್ಯರು ಮತ್ತು ಸ್ನೇಹಿತರು ಮಾಡುತ್ತಿರುವ ಕಾರ್ಯ ಶ್ಲಾಘನೀಯವಾಗಿದೆ ಎಂದು ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜ್ ಅವರು ಹೇಳಿದರು. ಬೆಟ್ಟದೂರು ಆಸ್ಪತ್ರೆ ಮತ್ತು ಲಯನ್ಸ್ ಕ್ಲಬ್ ಸಹಭಾಗಿತ್ವದಲ್ಲಿ ವಿಶ್ವ ಹೃದಯ ದಿನದ ಅಂಗವಾಗಿ ಹಮ್ಮಿಕೊಂಡಿದ್ದ ಸೈಕಲ್ ಜಾಥಾಕ್ಕೆ ಚಾಲನೆ ನೀಡಿ ಸಚಿವರು ಮಾತನಾಡಿದರು. ಇಂದಿನ ಒತ್ತಡದ ಜೀವನ, ಆಹಾರ ಪದ್ಧತಿಯಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತಿವೆ. ನನಗೆ ನನ್ನ ವೈದ್ಯರು ಸೂಚಿಸಿದ ನಿಯಮಾನುಸಾರ ಜೀವನ ಶೈಲಿ ಅಳವಡಿಸಿಕೊಂಡಿರುವೆ. ಹಾಗಾಗಿ ಆರೋಗ್ಯವಂತನಾಗಿರುವೆ ಎಂದು ಹೇಳಿದರು.
ಬೇಕಾದರೆ ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥ ಒಂದು ಪ್ರಯತ್ನ ನಾವು ಮಾಡಬೇಕು. ಆ ದಿಶೆಯಲ್ಲಿ ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನರಿಗೆ ಅರಿವು ಮೂಡಿಸೋದ್ರ ಮುಖಾಂತರ ಅದನ್ನು ನಿವಾರಣೆ ಮಾಡುವಂಥ ಒಂದು ಪ್ರಯತ್ನಕ್ಕೆ ತಾವು ಇವತ್ತು ಏನು ಹಾರ್ಟ್ ಫೆಡರೇಷನ್ ಅವರು ಹಮ್ಮಿಕೊಂಡಿರ್ತಕ್ಕಂಥ ವಿಶ್ವದಲ್ಲಿ ಈ ಕಾರ್ಯಕ್ರಮ ನಮ್ಮಲ್ಲಿ ಸಹಿತ ಹಮ್ಮಿಕೊಂಡು ಈ ಭಾಗದ ಜನರಿಗೆ ಅನುಕೂಲಕರವಾದಂಥ ಒಂದು ವಾತಾವರಣ ತಾವು ನಿರ್ಮಾಣ ಮಾಡೋದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸಿ, ಮೊನ್ನೆ ದಿನನೇ ನಾನು 4 ದಿವಸ ನಿಮಗೆ ಭೇಟಿಯಾದ ನಂತರ ನರಸಿಂಹನವ್ರ ಹತ್ರಕ್ಕೆ ಹೋಗಿದ್ದೆ ನಾನು. ಒಂದು 6 ತಿಂಗಳಿಗೆ ಒಂದು ಸಲ ಅವ್ರು ಹೇಳ್ತಾರೆ ನೀವು ಬರಲೇಬೇಕಂತೇಳಿ. ಡಾಕ್ಟರ್ ರೆಕಮೆಂಡ್ ಮಾಡಿದ್ರು ಯಾವಾಗಾದರೂ ಹೋದಾಗ ಅಲ್ಲಿ ತೋರಿಸೋದು. ಅವರು ಭಾಳ ಬಿಸಿಯೆಸ್ಟ್ ಡಾಕ್ಟ್ರು. ಟೈಮ್ ಕೊಟ್ಟು ಹೋಗಿದ್ದು ನಾನು ಜಸ್ಟ್ 3 ಡೇಸ್ ಬಿಫೋರ್. ನೋಡಿ, ಅವರು ಔಷಧ ಬಗ್ಗೆ ಮತ್ತೊಂದು ಬಗ್ಗೆ ಹೇಳಿಲ್ಲ, ನಿಮ್ಮದು ಬಾಡಿ is very strong, ಅದು ಏನು ತೊಂದರೆ ಇಲ್ಲ, you are fit for ಇದೆ. ಆದರೆ ನೀವು ಚೇಂಜ್ ಮಾಡ್ಕೊಂಡು ನಿಮ್ಮೆಲ್ಲ ನೀವು ದೋಸೆ ತಿನ್ನಬೇಡ್ರಿ, ಇಡ್ಲಿ ತಿನ್ನಬೇಡ್ರಿ, ನೀವು ಪೆಸರಟ್ಟು ತಿನ್ರಿ, ನೀವು ಇದು ತಿನ್ರಿ, ಇದು ತಿನ್ರಿ ಎಲ್ಲ ಹೇಳಿ ಮತ್ತಿನ್ನು ಬೇರೆ ಬೇರೆ ಡಾಕ್ಟ್ರಿಗೆ ಮಾಡಿಸಿ ಅಷ್ಟು ಬಿಜಿ ಇದ್ದರೆ ಮತ್ತೊಂದು ರೌಂಡ್ ಬಂದರು ವಿತಿನ್ 2.5 ಅವರ್ಸ್. ನಾ ಬಂದು ಹೇಳತ್ತೆ ನೀವು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅವರು ಅಷ್ಟು ಅಂದರೆ.
ಇದು ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಮತ್ತು ಮುಕುಡಪ್ಪನವರ ನೇತೃತ್ವದಲ್ಲಿ ಎಲ್ಲಗಳನ್ನ.
ಶೋಷಿತ ಜನರ ಸಂಘಟನೆ ಮತ್ತು ಅಭಿವೃದ್ಧಿಗಾಗಿ ರಾಜ್ಯದಲ್ಲಿ ಅಹಿಂದ ಸಂಘಟನೆ ರಚಿಸಲಾಗಿದ್ದು, ಈ ಸಂಘಟನೆ ಯಾವುದೇ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ ಸ್ವತಂತ್ರ ಜನಪರ ಸೇವೆ ನಿರ್ವಹಿಸುತ್ತದೆ ಎಂದು ಗುಲ್ಬರ್ಗಾ ವಿಭಾಗೀಯ ಸಂಚಾಲಕರಾದ ಕೃಷ್ಣಪ್ಪ ಗುಣಸಾಗರ್ ಹೇಳಿದರು. ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯಮಟ್ಟದಲ್ಲಿ ಈ ಸಂಘಟನೆ ಅಸ್ತಿತ್ವಕ್ಕೆ ಬಂದಿದೆ. ರಾಜ್ಯ ಮುಖ್ಯ ಸಂಚಾಲಕರಾಗಿ ಮೂರ್ತಿ ಸಿದ್ದಯ್ಯ ಅವರು ಈ ಒಂದು ಸಂಘಟನೆಯನ್ನ ರಚಿಸಿದ್ದಾರೆ. ಅಹಿಂದ ಸಂಘಟನೆಯಿಂದ ತಕ್ಷಣ ಇದಕ್ಕೊಂದು ಪಕ್ಷಕ್ಕೆ ಅಥವಾ ವ್ಯಕ್ತಿಗೆ ಸೀಮಿತ ಎನ್ನುವ ರೀತಿಯಲ್ಲಿ ಬಿಂಬಿತಗೊಳ್ಳುವುದು ಸಹಜವಾಗಿದೆ. ಆದರೆ ನಮ್ಮ ಅಹಿಂದ ಸಂಘಟನೆ ಯಾವುದೇ ರಾಜಕೀಯ ಮತ್ತು ವ್ಯಕ್ತಿಯ ಕೇಂದ್ರೀಕೃತವಾಗಿಲ್ಲ ಎಂದು ಹೇಳಿದರು.
ರಾಯಚೂರು ಜಿಲ್ಲೆಯಲ್ಲಿ ಅಹಿಂದ ಚಳವಳಿಯನ್ನು ಪ್ರಾರಂಭವಾಗಿದೆ. ಆ ಅಹಿಂದ ಚಳವಳಿ ಪ್ರಾರಂಭವಾಗಿರುವ ಹಿನ್ನೆಲೆಯಲ್ಲಿ ಶ್ರೀ ಮಾನಶಯ್ಯ ಅಂತಕ್ಕಂಥವ್ರನ್ನ, ಮಾನಶಯ್ಯ ನಾಯಕ ಅವರನ್ನು ಜಿಲ್ಲಾ ಸಂಚಾಲಕರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ಅವರ ಜೊತೆಗೆ ಜಿಲ್ಲಾ ಸಂಚಾಲಕರನ್ನಾಗಿ ಎಲ್ಲ ಸಮುದಾಯದ ಒಬ್ಬೊಬ್ಬ ಸಂಚಾಲಕರನ್ನಾಗಿ ಜಿಲ್ಲೆಗೆ ಆಯ್ಕೆ ಮಾಡಿದ್ದು, ಜಿಲ್ಲಾ ಸಮಿತಿಯನ್ನು ಈಗಾಗಲೇ ಪೂರ್ಣಗೊಳಿಸಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಆ ಜಿಲ್ಲಾ ಸಮಿತಿಯು ಈಗಾಗಲೇ ಕೆಲಸದಲ್ಲಿ ತಮ್ಮ ಕೆಲಸವನ್ನು ಪ್ರಾರಂಭ ಮಾಡಿದೆ. ಆ ಕೆಲಸದಲ್ಲಿ ಏನು ಮುಖ್ಯವಾದ ಕೆಲಸಗಳು ಅಂತ ಹೇಳಿದ್ರೆ, ಇಡೀ ಜಿಲ್ಲೆಯಲ್ಲಿ ಅಹಿಂದ ಸಂಘಟನೆಯನ್ನು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟ, ಹೋಬಳಿ ಮಟ್ಟ, ಗ್ರಾಮ ಮಟ್ಟದಲ್ಲಿ ಅಹಿಂದ ಚಳುವಳಿಯನ್ನು ಕಟ್ಟೋದು, ಅದರ ಜೊತೆಗೆ ಅಹಿಂದ ಸೌಹಾರ್ದ ಸಹಕಾರಿ ಬ್ಯಾಂಕನ್ನು ರಚಿಸೋದು, ಅದರ ಜೊತೆಯಲ್ಲಿ ಆ ಬ್ಯಾಂಕಿಗೆ ಶೇರನ್ನು ಕಲೆಕ್ಟ್ ಮಾಡೋದು, ಶೇರನ್ನು ಕಲೆಕ್ಟ್ ಮಾಡಿ ಜಿಲ್ಲೆಯಲ್ಲಿ ಅಹಿಂದ ಸೌಹಾರ್ದ ಸಬಲೀಕರಣ ಆ ಬ್ಯಾಂಕನ್ನು ಪ್ರಾರಂಭ ಮಾಡುವ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಒಂದು ಉದ್ದೇಶವನ್ನು ರಾಜ್ಯ ಸಮಿತಿ ಹೊಂದಿರೋದ್ರಿಂದ ಅದರ ನಡವಳಿಯನ್ನು ಮುಂದುವರಿಸಿಕೊಂಡು ಹೋಗುವ ಕೆಲಸವನ್ನು ಶ್ರೀ ಮಾನಶಯ್ಯವರ ದಂಡು, ಜಿಲ್ಲಾ ದಂಡು ಮುಂದುವರಿಸಿಕೊಂಡು ಹೋಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ.
ನಮಗೆ ಹೇಳಿಬಿಟ್ಟಿದೆ. ಕೆಲವು ನಮ್ಮ ಮೇಲೆ
ಒಳ ಮೀಸಲಾತಿ ಅನುಷ್ಠಾನಕ್ಕೆ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದಿಂದ ಯಾವುದೇ ವಿರೋಧವಿಲ್ಲ. ಆದರೆ ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಗೊಂದಲ ನಿವಾರಿಸಿ ಒಳ ಮೀಸಲಾತಿ ಜಾರಿಗೆ ತರುವಂತೆ ಇಲ್ಲಿ ಘಟಕ ಒತ್ತಾಯಿಸಿತು. ಕರ್ನಾಟಕ ರಾಜ್ಯ ಛಲವಾದಿ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದ ಶಿವರಾಜ್ ಜಾನೇಕಲ್, ಮುಖಂಡರಾದ ಜಗನ್ನಾಥ ಸುಂಕಾರಿ ಹಾಗೂ ರವಿಕುಮಾರ್ ರಾಂಪುರ್ ಜಂಟಿಯಾಗಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಛಲವಾದಿ ಮಹಾಸಭಾ ಎಲ್ಲಿಯೂ ವಿರೋಧ ವ್ಯಕ್ತಪಡಿಸಿಲ್ಲ ಎಂದು ಹೇಳಿದರು. ನಮ್ಮದೇ ಸಹೋದರ ಸಂಘಟನೆ, ಕೇವಲ ಮುಖಂಡರ ಕಾಂಗ್ರೆಸ್ ಪಕ್ಷದ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆಂದು ಹೇಳುವ ಮೂಲಕ ಗೊಂದಲ ಸೃಷ್ಟಿಸಿದ್ದಾರೆ. ರಾಜ್ಯ ಮಹಾಸಭಾ ಅಧ್ಯಕ್ಷರು ಇದಕ್ಕೆ ಎಲ್ಲಿಯೂ ವಿರೋಧ ವ್ಯಕ್ತಪಡಿಸಿಲ್ಲ ಎಂದು ಹೇಳಿದರು.
ಜನಾಂಗದವರು ನಾವು ಯಾವತ್ತೂ ಕೂಡ ಯಾರಿಗೂ ನಾವು ವಿರೋಧ ಪಡಿಸೋದಿಲ್ಲ. ಕೆಲವು ನಮ್ಮ ಸಮಾಜನ ಪದೇ ಪದೇ ನಾನು ಸಂಘಟನೆ ಮುಖಂಡರಿಗೆ ನಾನು ಹೇಳ್ತಾ ಇದ್ದೀನಿ, ಅದು ಒಂದು ಜಾತಿಯನ್ನು ಟಾರ್ಗೆಟ್ ಮಾಡಿ ಮಾತಾಡೋದು ಸರಿಯಲ್ಲ ಅಂತಕ್ಕಂಥದ್ದು ಕೂಡ ಮನವಿ ಮಾಡ್ತೀವಿ. ನಾವು ಅಸ್ಪೃಶ್ಯರು, ನಾವು ಎರಡು ಜಾತಿಗಳು ನಾವು ಒಂದಾಗಿ ಇವತ್ತು ಬಹಳ ಇವತ್ತು ಶತಶತಮಾನದಿಂದ ನಾವು ಒಂದಾಗಿ ಬಂದಿದ್ದೀವಿ. ನಾವು ಮುಂದೂ ಸಹ ಒಂದಾಗಿ ಇರ್ತೀವಿ. ಅದೇ ರೀತಿಯಾಗಿ ನಾವಿಬ್ಬರು ಕಚ್ಚಾಡಿದರೆ ನಮಗೆ ಲಾಸ್ ಅನ್ನೋಂಥ ಮಾತು ಕೂಡ ಹೇಳ್ತಾ ಇದ್ದೀನಿ. ಅಂಥದ್ದು ಏನನ್ನ ತಪ್ಪು ಕಂಡು ಬಂದರೆ, ಇದು ಮೂಲತಃ ರಾಯಚೂರು ಜಿಲ್ಲೆಯಲ್ಲೇ ಈ ಸಂಘಟನೆ ಹುಟ್ಟಿಕೊಂಡಿದ್ದು, ರಿಸರ್ವೇಷನ್ ಆಗಿರ್ತಕ್ಕಂಥದ್ದಾಗಲಿ ಈ ಭಾಳ ಸಂಘಟನೆಗಳು ಇಲ್ಲಿಂದೇ ಹುಟ್ಟಿಕೊಂಡಿರ್ತಾವೆ. ನಾವು ಇಲ್ಲೇ ಇರ್ತೀವಿ. ಅದು ನಮ್ಮ ಮುಖಂಡರು ಇರ್ತಾರೆ, ನಮ್ಮ ಜಗನ್ನಾಥ ಸುಂಕರಣ್ಣವರಾಗಿರ್ಬೋದು.
ಅವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಸಲ್ಲಿಸುತ್ತಾ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವಿತ ಮಲ್ಲಿಕಾರ್ಜುನ್ ಹಿರೇಮಠವರ ನಮ್ಮ ನಿಮ್ಮ
ರಾಯಚೂರು ನಗರದ ಕನ್ನಡ ಭವನದಲ್ಲಿ ಇಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವತಿಯಿಂದ ಮಲ್ಲಿಕಾರ್ಜುನ ಸ್ವಾಮಿ ಹಿರೇಮಠ ಅವರು ರಚಿಸಿರುವ ನಿರಾಕಾರಿ ಕಥಾಸಂಕಲನ ಲೋಕಾರ್ಪಣೆ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ನಗರಸಭೆ ಹಿರಿಯ ಸದಸ್ಯರಾಗಿರುವ ಜಯಣ್ಣ ಅವರು ಈ ಒಂದು ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದರು. ಈ ವೇಳೆ ಈ ಒಂದು ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿಗಳಾದ ವೀರ ಹನುಮಾನ್ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದ ರಂಗಣ್ಣ ಪಾಟೀಲ್ ಅಳ್ಳುಂಡಿ ಸೇರಿದಂತೆ ಹಲವು ಜನ ಸಾಹಿತಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮಲ್ಲಿಕಾರ್ಜುನ್ ಸರ್ ಒಂದು ಸಲ ದೂರವಾಣಿ ಮೂಲಕ ಮಾತನಾಡಿ, 29ನೇ ತಾರೀಕು ಒಂದು ಕಾರ್ಯಕ್ರಮ ಇದೆ, ನನ್ನ ಕಥಾ ಸಂಕಲನದ ಅವತ್ತು ಬಿಡುಗಡೆ ಇರ್ತದೆ, ನೀವು ಕೂಡ ಭಾಗವಹಿಸಬೇಕು ಅನ್ನುವಂಥ ಮಾತನ್ನು ಹೇಳಿದಾಗ ಖಂಡಿತವಾಗಿ ಕೂಡ ನಾನು ಭಾಗವಹಿಸ್ತೇನೆ ಅನ್ನುವಂಥ ಮಾತನ್ನು ಅವ್ರಿಗೆ ಕೊಟ್ಟಿದ್ದೆ. ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಕೂಡ ನನ್ನನ್ನು ಅತಿಥಿಗಳಾಗಿ ಕರೆದಿರುವಂಥದ್ದು. ನಾನು ಈ ಪ್ರಾಂಗಣ ಪ್ರವೇಶ ಮಾಡುತ್ತಲೇ ನೀವು ಪುಸ್ತಕ ಬಿಡುಗಡೆ ಮಾಡಬೇಕು ಅಂದರೆ ಇದು ಎಲ್ಲೋ ಒಂದು ಕಡೆ ನೀರೆಳೆದ ಗಂಟಲು ಕಡಬಂ ತುರುಕಿದಂತಾಯಿತು. ಈ ಕೆಲಸಕ್ಕೆ ಎಷ್ಟು ನಮ್ಮಲ್ಲಿ ಸಾಮರ್ಥ್ಯ ಇದೆ ಅನ್ನೋದಕ್ಕಿಂತ ಇದನ್ನು ನಿರ್ವಹಿಸಲಿಕ್ಕೆ ಸಾಧ್ಯವೇ ಅನ್ನುವಂಥದ್ದು ನಮ್ಮಂಥವರು ಅವಲೋಕನ ಮಾಡುವಂಥ ಪ್ರಸಂಗ ಇದು. ಆದಾಗ್ಯೂ ಕೂಡ ನಿಮ್ಮ ಒಡನಾಡಿಯಾಗಿ.